Hello everyone, welcome back to my channel Learn English with Sujata Hatti. Dear K SET aspirant, ಈ ಒಂದು ಕ್ಲಾಸಲ್ಲಿ ನಾವು ಕೆ ಸೆಟ್ಟದ ಬಗ್ಗೆ ಬಂದಿರತಕ್ಕಂಥ ಒಂದು ಬಿಗ್ ಅಪ್ಡೇಟ್ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ ಅಲ್ವಾ? ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ಸೊ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ, so do subscribe my channel and click on the bell icon. ನಾನು ಮಾಡ್ತಕ್ಕಂತಹ ಎಲ್ಲ ಕೆ ಸೆಟ್ಟದ ಮೇಲಿರ್ತಕ್ಕಂತಹ ವೀಡಿಯೋ ಇರ್ಬೋದು ಅಲ್ವಾ, ಇಂಗ್ಲೀಷ್ ಲಿಟ್ರೇಚರದ ಮೇಲೆ ಬರ್ತಕ್ಕಂತಹ ವೀಡಿಯೋ ಮತ್ತು ಇವನ್ ಗ್ರಾಮರದ ಮೇಲೆ ಬರ್ತಕ್ಕಂತಹ ಎಲ್ಲ ವೀಡಿಯೋಗಳು ಬಂದು ನಿಮಗೆ ತಲುಪುತ್ತೆ. Okay, let's begin the class. So big update ಏನಪ್ಪ ಅಂದರೆ, ಕೆ ಸೆಟ್ ಇನ್ನೇ ನೋಟಿಫಿಕೇಷನ್ ಹೊರಡಿಸ್ತಾರೆ ಅಲ್ವಾ? ಸೊ ಇಲ್ಲಿ ಕೆ ಸೆಟ್ಗೆ ವೇಟ್ ಮಾಡ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೆ ಇದೊಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು ಅಲ್ವಾ? ಸೊ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಅಧಿವೇಶನ ಆರಂಭ ಆಗಿದೆ ಈಗ. ಸೊ ಅಲ್ಲಿ ನಡೆದಿರ್ತಕ್ಕಂತಹ ಒಂದು ಚರ್ಚೆ ಯಾವ್ದು ಯಾವುದಪ್ಪ ಅಂದರೆ ಅದು ಕೆ ಸೆಟ್ ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆಯ ಬಗ್ಗೆ ಅಲ್ವಾ? ಸೊ ಇದು ತುಂಬಾ ವೇಟ್ ಮಾಡ್ತಕ್ಕಂತಹ ಸ್ಟೂಡೆಂಟ್ಗೆ ಅಥವಾ ಆಸ್ಪಿರೆಂಟ್ಗೆ ತುಂಬ ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು ಕೆ ಸೆಟ್ ಮೇಲೆ ಅಲ್ವಾ? ಸೊ ಈ ಅಪ್ಡೇಟ್ ಅಥವಾ ಈ ನೋಟಿಫಿಕೇಷನಲ್ಲಿ ಏನಿದೆ ಅಂತ ನೋಡ್ತಾ ಹೋಗೋಣ ನೋಡಿ. ಸೊ ಇಲ್ಲಿ ಸದಸ್ಯ ಆಗಿರ್ತಕ್ಕಂಥ ಸಶೀಲ್ ಜಿ ನಮೋಶಿ ಅವರು, ಸೊ ಇವರು ಎಮ್ ಎಲ್ ಸಿ ಆಗಿರ್ತಾರೆ. ಇವರು ಬರೆದಿರ್ತಕ್ಕಂಥ, ಇವರು ಕ್ವಶನ್ ಕೇಳಿರ್ತಕ್ಕಂಥದ್ದು ಉನ್ನತ ಶಿಕ್ಷಣ ಸಚಿವರಿಗೆ ಅಲ್ವಾ? ಸೊ ಉನ್ನತ ಶಿಕ್ಷಣ ಸಚಿವರು ಸಹ ಇಲ್ಲಿ ಅವರ ಪ್ರಶ್ನೆಗಳಿಗೆ ಉತ್ತರ ನೀಡಿದ್ದಾರೆ. ಸೊ ಪ್ರಸಕ್ತ ಸಾಲಿನ ಈ ಕೆಸೆಟ್ ಪರೀಕ್ಷೆಯನ್ನು ನಡೆಸದೇ ಇರ್ತಕ್ಕಂಥ, ಅಂದರೆ ಈ ಇಲ್ಲಿವರೆಗೂ ಅಂದರೆ ಈಗ ಆಗಸ್ಟಲ್ಲಿ ನಡೆಸಬೇಕಿತ್ತು, ಸೊ ಇನ್ನೂ ನಡೆಸಿಲ್ಲ. ಸೊ ಇನ್ನು ನಡೆಸದೇ ಇರ್ತಕ್ಕಂಥದ್ದಕ್ಕೆ ಏನೆಲ್ಲ ಕಾರಣ ಅಂತ ಕೇಳಿದರೆ, ಸೊ ಅದಕ್ಕೆ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂತಹ ಅವರು ಉತ್ತರ ಕೊಟ್ಟಿದ್ದಾರೆ. ಸೊ ಈ ಸರ್ಕಾರ ಏನಿದೆ ಅಲ್ವಾ, ಯು ಜಿ ಸಿ ಅವರ ಕಡೆಯಿಂದ ಸೊ ಕೆ ಸೆಟ್ ಕೆ ಸೆಟ್ಟನ್ನು ನಾವು ಕೆ ಇದವ್ರಿಗೆ ಏನು ಮಾಡಿದ್ದಾರೆ, ವಹಿಸಿದ್ದಾರೆ. ಸೊ ಕೆ ಇದವರಿಗೆ ವಹಿಸಿದ್ದಾರೆ. ಅದರ ಮೂಲಕ ನಾವು ಅನುಮತಿ ನೀಡಿ ಆದೇಶಿಸಿದೆ ಅಲ್ವಾ, ಕೆ ಸೆಟ್ಟನ್ನು ಕೆ ಇದವ್ರಿಗೆ ವಹಿಸಿ. ಸೊ ಅದರ ಅನ್ವಯ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಏನು ಮಾಡಿದೆ, ಕೆ ಸೆಟ್ ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆ ನಡೆಸಲು ಎಲ್ಲ ಸಿದ್ಧತೆಗಳನ್ನು ನಡೆಸಿದೆ. ನೋಡಿ, it is very important, ಎಲ್ಲ ಸಿದ್ಧತೆಗಳನ್ನು ನಡೆಸಿದೆ. ಸೊ ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್ ಏನಿದೆ, ತಾತ್ಕಾಲಿಕ ವೇಳಾಪಟ್ಟಿ ಏನು ಪ ಏನು ತಾತ್ಕಾಲಿಕ ವೇಳಾಪಟ್ಟಿ ಪ್ರಕಟಗೊಂಡಿದೆ, ಆದರೂ ಯಾಕೆ ನೀವು ಇನ್ನೂ ನೋಟಿಫಿಕೇಷನ್ ಮಾಡಿಲ್ಲ ಅಂತೇಳಿ ಸೆಕೆಂಡ್ ಕ್ವಶನ್ ಆಗಿರುತ್ತೆ. ಸೊ ಕರ್ನಾಟಕ ಪ್ರ ಏನೋ ಪರೀಕ್ಷಾ ಪ್ರಾಧಿಕಾರ ಇದೇನು ಕೆ ಇ ಇದೆ ಅವರು ಏನಿದೆ ಅಲ್ವಾ, ಇದುವರೆಗೂ ಅವರೇನು ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿಲ್ವಂತೆ. ಸೊ ವೇಳಾಪಟ್ಟಿ ಬಿಡುಗಡೆ ನಂತರ ಆ ಕೆ ಸೆಟ್ ನೋಟಿಫಿಕೇಷನ್ ಬಗ್ಗೆ ಅವರು ಹೊರಡಿಸ್ತಾರೆ. ಓಕೆ, ನೆಕ್ಸ್ಟ್ ಥರ್ಡ್ ಕ್ವಶನ್ ಏನಪ್ಪ ಅಂದರೆ, ಈ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅಂದರೆ ಸೆಂಟ್ರಲಲ್ಲಿ ನಾವು ಏನು ನೆಟ್ ಅಂತ ಬರಿತೀವಲ್ವ, ಯು ಜಿ ಸಿ ಅವ್ರು ನಡೆಸ್ತಕ್ಕಂಥ ಆ ನೆಟ್ ಎಕ್ಸಾಮು ವರ್ಷದಲ್ಲಿ ಎರಡು ಬಾರಿ ಕಂಡಕ್ಟ್ ಆಗುತ್ತೆ ಅಲ್ವಾ? ಸೊ ಅದೇ ಥರ ನೀವೇಕೆ ನಮ್ಮ ರಾಜ್ಯದಲ್ಲಿಯೂ ಸಹ ನಾವು ಕೆ ಸೆಟ್ಟನ್ನು ಎರಡು ಬಾರಿ ಮಾಡಬಾರ್ದು ಅಂತೇಳಿ ಕ್ವಶನ್ ಕೇಳಿದಾಗ, ಸೊ ಉನ್ನತ ಶಿಕ್ಷಣ ಸಚಿವರು ಅದಕ್ಕೆ ಉತ್ತರಿಸಿದ್ದಾರೆ. So U G C NET ವರ್ಷದಲ್ಲಿ ಎರಡು ಬಾರಿ ಏನು ಏನಾಗ್ತಾ ಇದೆ, ನಡೀತಾ ಇದೆ. ಸೊ ರಾಜ್ಯದ ಈ ಕರ್ನಾಟಕ ರಾಜ್ಯದ ಎಲ್ಲ ಅಭ್ಯರ್ಥಿಗಳು ಸದರಿ ಎರಡು ಪರೀಕ್ಷೆಗಳಿಗೆ ಸಹ ನಾವು ಏನು ಮಾಡ್ತೀವಿ, ಹಾಜರಾಗಬಹುದು ಅವರು. ಅದರ ಅನ್ವಯ ನಾವು ಕೆ ಸೆಟ್ ಪರೀಕ್ಷೆಯನ್ನು ವರ್ಷಕ್ಕೆ ಒಂದು ಬಾರಿ ನಡೆಸಲಾಗುತ್ತಿದೆ. ನೋಡಿ, ಕೆ ಸೆಟ್ಟನ್ನು ನಾವು ಒಂದು ಬಾರಿ ನಡೆಸ್ತೀವಿ, ನೆಟ್ಟನ್ನು ನೋಡಿ ನೆಟ್ಟನ್ನು ಎರಡು ಬಾರಿ ನಡೀತಾ ಇದೆ.
ನೆಟ್ಟು ವರ್ಷಕ್ಕೆ ಎರಡು ಬಾರಿ, ಕೆ ಸೆಟ್ಟು ವರ್ಷಕ್ಕೆ ಒಂದು ಬಾರಿ ಅಲ್ವಾ? ಸೊ ಈ ಎರಡು ಒಂದು ಮೂರು, ಓಕೆ, ಒಂದು ವರ್ಷಕ್ಕೆ ಅಭ್ಯರ್ಥಿಗಳಿಗೆ ಮೂರು ಬಾರಿ ಅವಕಾಶ ಸಿಕ್ಕಂಗಾಗುತ್ತೆ. ಹಂಗಾಗಿ ಸೊ ಕೆ ಸೆಟ್ ಕಡೆಯಿಂದ ನಾವು ವರ್ಷಕ್ಕೆ ಒಂದು ಬಾರಿ ಕರಿತೀವಿ, ನೆಟ್ ಅದು ವರ್ಷಕ್ಕೆ ಎರಡು ಸಲ ನಡೆಯುತ್ತೆ ಅಲ್ವಾ? ಸೊ ಅದು ಎರಡು ಅವಕಾಶ ಮತ್ತು ಕೆ ಸೆಟ್ ಅದು ಒಂದು ಅವಕಾಶ. ಸೊ ವರ್ಷಕ್ಕೆ ಅಭ್ಯರ್ಥಿಗಳಿಗೆ ಮೂರು ಅವಕಾಶಗಳು ದೊರೆತಂತಾಗುತ್ತೆ ಅಂತ ಹೇಳ್ಬಿಟ್ಟು ಉತ್ತರ ನೀಡಿದ್ದಾರೆ. ಸೊ ಲಾಸ್ಟ್ ಕ್ವಶನ್ ಅಂದರೆ ಕರೆಕ್ಟ್ ಏನು ಈ ಕೆ ಸೆಟ್ ಪರೀಕ್ಷೆಯನ್ನು ಯಾವಾಗ ಈ ಎರಡು ಸಾವಿರದ ಇಪ್ಪತ್ತೈದು ಬಂತು ಅಲ್ವಾ, ಈ ಸೆಪ್ಟೆಂಬರ್ ಅಂದರು ಆಗಸ್ಟ್ ಅಂದರು, ಸೊ ಯಾವಾಗ ಕಂಡಕ್ಟ್ ಆಗುತ್ತೆ ಅಂತ ಕೇಳಿದ್ದಾರೆ ಅಲ್ವಾ? ಅದಕ್ಕೆ ಉತ್ತರಿಸಿರ್ತಕ್ಕಂತಹ ಈ ಉನ್ನತ ಶಿಕ್ಷಣ ಸಚಿವರು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕೆ ಸೆಟ್ ಪರೀಕ್ಷೆಯನ್ನು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದ ಒಳಗೆ ನಡೆಸಲಾಗುತ್ತದೆ. ಅಂದರೆ ಇದರ ಅರ್ಥ ಏನಂದರೆ, ಸೊ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವರು ಎಕ್ಸಾಮನ್ನು ನಡೆಸಿದರೆ ಸೊ ನೆಕ್ಸ್ಟ್ ಮಂತಲ್ಲಿ ಅದೇನಾಗುತ್ತೆ, ನೋಟಿಫಿಕೇಷನು ಔಟ್ ಆಗುತ್ತೆ. ಸೊ ಯಾರೆಲ್ಲ ಕೆ ಸೆಟ್ಗೆ ಸೀರಿಯಸ್ ಆಗಿ ವರ್ಕ್ ಮಾಡ್ತಾ ಇದ್ದೀರೋ ಸೊ ಅವ್ರಿಗೆಲ್ಲ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಸೊ ಸೀರಿಯಸ್ ಆಗಿ ಇನ್ನು ನಿಮ್ಮ ಏನು ಪ್ರಿಪರೇಷನನ್ನು ಸ್ಟಾರ್ಟ್ ಮಾಡಿ, ಈಗ ಏನು ಕಾಲ ಮಿಂಚಿಲ್ಲ. ಸೊ ಈಗಿಂದನೇ ನೀವು ಪ್ರಿಪ್ರೇಷನನ್ನು ಸ್ಟಾರ್ಟ್ ಮಾಡಿದರೆ ಸೊ ಖಂಡಿತವಾಗಿ ಈ ಸಲ ನೀವು ಕೆ ಸೆಟನ್ನು ಪಾಸ್ ಮಾಡ್ಕೋಬೋದು. ಸೊ ಇವತ್ತಿನ ಈ ಬಿಗ್ ಅಪ್ಡೇಟು ಸುಮ್ ತುಂಬ ಏನು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಪ್ಡೇಟ್ ಅಂತ ಹೇಳ್ಬೋದು ಕೆ ಸೆಟ್ ಆಸ್ಪಿರೆಂಟ್ಗೆ ಅಲ್ವಾ? So this is all about today's class. ನಾನು ಕೆ ಸೆಟ್ ಅಂತೇಳಿ ಕಮ್ಯುನಿಕೇಷನ್ ಪೇಪರನ್ನು ಏನು ಮಾಡಿದ್ದೀನಿ, ಕಂಪ್ಲೀಟಾಗಿ ಮಾಡಿಕೊಟ್ಟಿದ್ದೀನಿ ನೋಡಿ. ಕೆ ಸೆಟ್ಗೆ ಅಂತಲೇ ಕಮ್ಯುನಿಕೇಷನ್ ಪೇಪರನ್ನು ನಾನು ಕಂಪ್ಲೀಟಾಗಿ ಮುಗಿಸ್ಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಇನ್ನೊಂದು ಯೂನಿಟನ್ನು ತೊಗೊಂಡು ಬರ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲನ್ನು ಫಾಲೋ ಮಾಡ್ತಾ ಇದ್ದೀರೋ ಸೊ ವಾಚ್ ಎವ್ರಿ ಕ್ಲಾಸಸ್ ಅಲ್ವಾ, ಕಮ್ಯುನಿಕೇಷನ್ ಮೇಲೆ ಮಾಡಿರ್ತಕ್ಕಂಥ ಎಲ್ಲ ಕ್ಲಾಸಸ್ಸನ್ನು ನೋಡ್ತಾ ಬರ್ರಿ. ಸೊ ನಿಮಗೆ ಇನ್ನು ಈ ಕೆ ಸೆಟ್ಗೆ ಇನ್ನೂ ಸ್ವಲ್ಪ ಏನು ಮಾಡ್ಬೋದು, ಅತಿ ವೇಗವಾಗಿ ಅಥವಾ ಇನ್ನೂ ಬೇಗವಾಗಿ ಅರ್ಥ ಆಗ್ತಾ ಹೋಗುತ್ತೆ, ಓಕೆನಾ? So this is all about today's class and thank you so much.